ಫಸ್ಟ್ ನಂಬರ್ 1 ಗಿಲ್ಲಿನೇ ಇದ್ದಾರೆ. ಅವರು ನಂಬರ್ 1 ಸ್ಥಾನದಲ್ಲಿದ್ದಾರೆ. ಆಲ್ಮೋಸ್ಟ್ 17% ಸಮಥಿಂಗ್ ವೋಟ್ ಲಿಸ್ಟಲ್ಲಿ ಟಾಪಲ್ಲಿ ಇದ್ದಾರೆ. ನೆಕ್ಸ್ಟು ರಕ್ಷಿತ್ ಅವರು ಇದ್ದಾರೆ. ಆ್ಯಕ್ಚುಲಿ ಇವತ್ತು ಮಾರ್ನಿಂಗು, ಶುಕ್ರವಾರ ಮಾರ್ನಿಂಗು ಧನು ಅವರಿದ್ದರು. ಅವ್ರನ್ನ ಬೀಟ್ ಮಾಡಿ ರಕ್ಷಿತಾ ಶೆಟ್ಟಿ ಅವರು ಸೆಕೆಂಡ್ ಪ್ಲೇಸ್ಗೆ ಬಂದಿದ್ದಾರೆ. ನೆಕ್ಸ್ಟ್ ಧನು ಅವರು ಇದ್ದಾರೆ. ಅದಾದಮೇಲೆ ಅಶ್ವಿನಿ ಗೌಡ ಅವರು ಫಿಫ್ತ್ ಪ್ಲೇಸಲ್ಲಿ ಬಂದ್ಬಿಟ್ಟು ಸೂರಜ್ ಅವರು. ಸೊ ಇವರು 5 ಜನ ಬಂದ್ಬಿಟ್ಟು, ಸೊ ಅದೇ ರೀತಿ ಬ್ಯಾಕ್ಗ್ರೌಂಡ್ ನೋಡ್ಬಿಟ್ಟು, ಕೆಳಗಡೆ ವ್ಯೂಸ್ ನೋಡ್ಬಿಟ್ಟು, ಸಬ್ಸ್ಕ್ರೈಬರ್ಸ್ನ ಕೌಂಟ್ ಮಾಡಿಬಿಟ್ಟು ದಯವಿಟ್ಟು ನಮ್ಮನ್ನು ಕಡೆಗಣಿಸೋಕೆ ಹೋಗ್ಬೇಡಿ. ನಿಮ್ಮ ಸಹಕಾರ ಇದ್ದರೆ, ನಿಮ್ಮ ಸಪೋರ್ಟ್ ಇದ್ದರೆ ಡೆಫಿನೆಟ್ಲಿ ನಾವು ಕೂಡ ಮೇಲೆ ಹೋಗ್ಬಿಟ್ಟು ಒಳ್ಳೊಳ್ಳೆ ರಿವ್ಯೂ ಮಾಡ್ತೀವಿ. ಸೊ ಆ ರಿವ್ಯೂ ಮಾಡುವ ಕೇಪಬಿಲಿಟಿ ಇದೆ. ಸೊ ನೀವು ಅದನ್ನು ಬೆಳೆಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನೊಂದು ಭಾವನೆ. ಸೊ ವಿಚಾರ ಏನು ಅಂತ ಹೇಳಿದ್ರೆ, ಈ ವಾರದಲ್ಲಿ ಯಾರು ಹೊರಗೆ ಹೋಗಬಹುದು, ಯಾರು ಒಂದು ವೋಟಿಂಗ್ ಲಿಸ್ಟಲ್ಲಿ ಕೆಳಗಡೆ ಇದ್ದಾರೆ, ಟಾಪಲ್ಲಿದ್ದಾರೆ, ಅದ್ರ ಬಗ್ಗೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 10ರಿಂದ 15 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಕೊಡೋ ಒಂದು ರಿವ್ಯೂ ನಿಮ್ಗೆ ಏನಾದರೂ ಡೌಟು ಅನಿಸಿದ್ರೆ ಒಂದ್ಸಲ ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ, ಎಪಿಸೋಡಲ್ಲಿ ಏನು ಬರುತ್ತೋ ಅದಕ್ಕೆ ಕಂಪ್ಯಾರಿಸನ್ ಮಾಡಿ. ಸೊ ಅದಕ್ಕೆ ಹತ್ರವಾಗಿದ್ದರೆ ನನಗೆ ಆವಾಗ ಬಂದುಬಿಟ್ಟು ಒಂದು ಕಾಮೆಂಟ್ ಮಾಡೋದು, ಇಲ್ಲ ಅಂತ ಹೇಳಿದ್ರೆ 4 ಜನಕ್ಕೆ ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನ ನನ್ನ ಬಗ್ಗೆ ಹೇಳ್ಕೊಂತಿಲ್ಲ. ಲಾಸ್ಟ್ ವೀಕು ನಾನು ಏನು weekend episode ಲ್ಲಿ ಏನು ರಿವ್ಯೂ ಕೊಟ್ಟಿದ್ನೋ, ಸೊ ಕಿಚ್ಚನ ಚಪ್ಪಾಳೆ ರಘುವ್ರಿಗೆ ಬರುತ್ತೆ ಅಂತ ಹೇಳಿದೆ, 100% ರಘುವ್ರಿಗೆ ಬಂದಿದೆ. ಅದೇ ರೀತಿ ಮಲ್ಲಮ್ಮೂರು ಹೊರ್ಗೆ ಹೋಗ್ತಾರೆ ಅಂತ ಹೇಳಿದೆ, ಮಲ್ಲಮ್ಮೂರು ಹೊರ್ಗೆ ಹೋಗಿದ್ದಾರೆ. ಸೊ ಅದೇ ರೀತಿ ಬ್ಯಾಕ್ಗ್ರೌಂಡ್ ನೋಡ್ಬಿಟ್ಟು, ಕೆಳಗಡೆ ವ್ಯೂಸ್ ನೋಡ್ಬಿಟ್ಟು, ಸಬ್ಸ್ಕ್ರೈಬರ್ಸ್ನ ಕೌಂಟ್ ಮಾಡಿಬಿಟ್ಟು ದಯವಿಟ್ಟು ನಮ್ಮನ್ನು ಕಡೆಗಣಿಸೋಕೆ ಹೋಗ್ಬೇಡಿ. ನಿಮ್ಮ ಸಹಕಾರ ಇದ್ದರೆ, ನಿಮ್ಮ ಸಪೋರ್ಟ್ ಇದ್ದರೆ ಡೆಫಿನೆಟ್ಲಿ ನಾವು ಕೂಡ ಮೇಲೆ ಹೋಗ್ಬಿಟ್ಟು ಒಳ್ಳೊಳ್ಳೆ ರಿವ್ಯೂ ಮಾಡ್ತೀವಿ. ಸೊ ಆ ರಿವ್ಯೂ ಮಾಡುವ ಕೇಪಬಿಲಿಟಿ ಇದೆ. ಸೊ ನೀವು ಅದನ್ನು ಬೆಳೆಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನೊಂದು ಭಾವನೆ. ಸೊ ವಿಚಾರ ಏನು ಅಂತ ಹೇಳಿದ್ರೆ, ಈ ವಾರದಲ್ಲಿ ಯಾರು ಹೊರಗೆ ಹೋಗಬಹುದು, ಯಾರು ಒಂದು ವೋಟಿಂಗ್ ಲಿಸ್ಟಲ್ಲಿ ಕೆಳಗಡೆ ಇದ್ದಾರೆ, ಟಾಪಲ್ಲಿದ್ದಾರೆ, ಅದ್ರ ಬಗ್ಗೆ ಮಾತಾಡೋಣ. ಲಾಸ್ಟ್ ವೀಕು ವೀಕೆಂಡಲ್ಲಿ kiccha sudeep ಸರ್ ಎಲ್ಲರನ್ನೂ ಮನೇಲಿರೋ 16 ಜನನೂ ಒಟ್ಟಿಗೆ ನಾಮಿನೇಷನ್ಸ್ ಮಾಡಿದ್ರು. ಸೊ ಅದ್ರ ಜೊತೆಗೆ ಕಿತಾಪತಿ ಮಾಡಿಬಿಟ್ಟು ನಮ್ಮ ಬಿಗ್ ಬಾಸು ಅವ್ರಿಗೆ ಫೇವರ್ ಯಾರು ಇದ್ದಾರೋ, ನಾನು ಫೇವರ್ ಅಂತಲೇ ಹೇಳ್ತೀನಿ. ಆ್ಯಕ್ಚುಲಿ ಇದು ಥರ್ಡ್ ಟೈಮ್ ಹೇಳ್ತಿರೋದು, ಫೇವರ್ ಅಂತಲೇ ಹೇಳ್ತೀನಿ. ಯಾಕಂದರೆ ಕೆಲವನ್ನ ಆ ಒಂದು ಪತ್ರ ತಗೊಳ್ಳೋದಕ್ಕೆ ಯಾವ ಬೇಸ್ ಮೇಲೆ ಅವ್ರಿಗೆ ಅಧಿಕಾರ ಕೊಟ್ಟರೋ ನನಗಂತೂ ಗೊತ್ತಿಲ್ಲ. ಸೊ ಅವ್ರನ್ನ ಅವ್ರ ಫೇವರಿಸಮ್ ಇರೋರನ್ನ ಉಳಿಸ್ಕೊಂಡಿದ್ದಾರೆ. ಉಳಿಸ್ಕೊಂಡಾದ್ಮೇಲೆ ಕೂಡ ಒಂದು 10 ಜನ ಇದ್ದಾರೆ ಇವಾಗ ಲಿಸ್ಟಲ್ಲಿ ನಾಮಿನೇಷನ್ಸ್ ಆಗಿರೋರು. ಸೊ ನಾಮಿನೇಷನ್ಸಲ್ಲಿ ಇವಾಗ ಗಿಲ್ಲಿ, ರಕ್ಷಿತಾ, ಧನುಷ್ ಅವರು, ಅಶ್ವಿನಿ ಗೌಡ ಅವರು, ಸ್ಪಂದನಾ ಅವರು, ಚಂದ್ರಪ್ರಭಾ ಅವರು, ಸೂರಜ್ ಅವರು, ರಾಶಿಕ್ ಅವರು, ಇಷ್ಟು ಜನ 10 ಜನ ಇದ್ದಾರೆ. ಸೊ 10 ಜನದಲ್ಲಿ ಯಾರು ಇವಾಗ ಸೇಫ್ ಝೋನ್ ಅಲ್ಲಿ ಇದ್ದಾರೆ, ಯಾರು ಟಾಪ್ ಬಾಟಮ್ ಅಲ್ಲಿ ಇದ್ದಾರೆ ಹೇಳೋಣ. ಕೆಲವರು ತ್ಯಾಗಮಯಿ ಆಗ್ಬಿಟ್ಟು ಪತ್ರನ ದಾನ ಮಾಡಿ, ಸೊ ದಾನ ಮಾಡಿ ತಗೊಂಡಿರೋರು ಇಮ್ಯುನಿಟಿ ಕೂಡ ಪಡ್ಕೊಂಡಿದ್ದಾರೆ, ಮನೆಯಿಂದ ಬಂದಿರೋ ಒಂದು ಮೆಸೇಜ್ನ ಓದಿದ್ದಾರೆ, ಖುಷಿಯಿಂದನೂ ಇದ್ದಾರೆ. ಇಲ್ಲಿ ಪಾಪ ತ್ಯಾಗಮಯ ಆಗ್ಬಿಟ್ಟು ಮನೆಯಿಂದ ಹೊರಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ ಕೆಲವರು. ಅದರಲ್ಲಿ ಇರೋರೇ ಈ ನಾಮಿನೇಷನ್ಸ್ ಆಗಿರೋ 10 ಜನ. ಜನ ಯಾವ ಥರ ಒಂದು ಓಟ್ ಹಾಕಬೇಕು ಅನ್ನೋದು ಕೂಡ ಈ ವೀಕಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗಿರುತ್ತೆ. ಅರ್ಥ ಆಗ್ತಿದೆಯಾ? ಯಾಕಂತ ಹೇಳಿದ್ರೆ ಯಾವುದೇ ರೀತಿ ಒಂದು ಟಾಸ್ಕ್ ಇಲ್ಲ. ಟಾಸ್ಕ್ bigboss ಕೊಟ್ಟಾಗಲೇ ಅವ್ರ ವ್ಯಕ್ತಿತ್ವ, ಅವ್ರ ಈಗೋ ಕ್ಲಾಶ್ ಆಗೋದಾಗಿರ್ಬೋದು, ಆಚೆಗೆ ಬರೋದಾಗಿರ್ಬೋದು. ಸೊ ಕೆಲವೊಂದು ಫೈಟ್ಗಳ ಮಧ್ಯೆ ಅವ್ರ ನಿಜ ಸ್ವರೂಪ ಆಚೆಗೆ ಬರುತ್ತೆ. ಸೊ ಆವಾಗಲೇ ಅಲ್ವಾ ನಮಗೆ ಅವ್ರ ಮೇಲೆ ಒಂದು ಅಭಿಪ್ರಾಯ ಬರೋದು. ಸೊ ಯಾವುದೇ ರೀತಿ ಟಾಸ್ಕ್ ಇಲ್ದಿರ ಜಸ್ಟು ಈ ಒಂದು ರೀತಿ ಹೇಳ್ಬೇಕಂತ ಹೇಳಿದ್ರೆ ಎಮೋಷ್ನಲ್ ವೀಕ್ ಅನ್ಸ್ಬೋದು. ಫ್ಯಾಮಿಲಿಯಿಂದ ಲೆಟರ್ ಬರೋದಂತೆ, ಅದನ್ನು ತಗೊಳ್ಳೋದಕ್ಕೆ ಇಬ್ಬರನ್ನ ಚೂಸ್ ಮಾಡೋದಂತೆ. ಸೊ ಅವ್ರಿಗೆ ಇವ್ರು ಮಾಡಬೇಕಾ, ಇವ್ರಿಗೆ ಅವ್ರು ಮಾಡಬೇಕಾ ಅನ್ನೋದು ಮೈಂಡಲ್ಲಿ ಇಟ್ಕೊಂಡು ಅವ್ರು ಹತ್ಕೊಳ್ಳೋದು, ಇವ್ರು ಹತ್ಕೊಳ್ಳೋದು, ಅವ್ರು ನೋಡಿ ಮನೆಯವರೆಲ್ಲ ಎಮೋಷನ್ ಆಗೋದು, ಇದೇ ಥರ ಇತ್ತು ವೀಕು. ಗಿಲ್ಲಿ ಇಲ್ಲ ಅಂತ ಹೇಳಿದ್ರೆ ಆ ಒಂದು ಫನ್ ಜನರೇಟ್ ಮಾಡೋದಕ್ಕೆ ಈ ವೀಕೇ ಇಲ್ಲ, ವೀಕೇ ಇಲ್ಲ, ಬಿಗ್ ಬಾಸೇ ಇಲ್ಲ ಅನ್ಸ್ಬಿಡುತ್ತೆ ನನಗೆ ಒಂದೊಂದು ಟೈಮ್. ಯಾರಿದ್ರೆ ಅಂತ ಟಾಪ್ 5 ಅಲ್ಲಿ ಯಾರಿದ್ರೆ ಅಂತ ಹೇಳ್ಬಿಟ್ರೆ ಫಸ್ಟ್ ನಂಬರ್ 1 ಗಿಲ್ಲಿನೇ ಇದ್ದಾರೆ. ಅವರು ನಂಬರ್ 1 ಸ್ಥಾನದಲ್ಲಿದ್ದಾರೆ. ಆಲ್ಮೋಸ್ಟ್ 17% ಸಮಥಿಂಗ್ ವೋಟ್ ಲಿಸ್ಟಲ್ಲಿ 17% ಇದೆ. ಇದು ನಾನು ಹೇಳ್ತಿರೋದು ಶುಕ್ರವಾರದ ಒಂದು 12 ಗಂಟೆ ಹೊತ್ತಿಗೆ, ಶುಕ್ರವಾರ ಮಧ್ಯಾಹ್ನ ಒಂದು 12 ಗಂಟೆ ಹೊತ್ತಿಗೆ ಗಿಲ್ಲಿ ಅವರು ಟಾಪಲ್ಲಿದ್ದಾರೆ. ನೆಕ್ಸ್ಟು ರಕ್ಷಿತ್ ಅವರು ಇದ್ದಾರೆ. ಆ್ಯಕ್ಚುಲಿ ಇವತ್ತು ಮಾರ್ನಿಂಗು ಶುಕ್ರವಾರ ಮಾರ್ನಿಂಗು ಧನು ಅವರಿದ್ದರು, ಅವ್ರನ್ನ ಬೀಟ್ ಮಾಡಿ ರಕ್ಷಿತಾ ಶೆಟ್ಟಿ ಅವರು ಸೆಕೆಂಡ್ ಪ್ಲೇಸಿಗೆ ಬಂದಿದ್ದಾರೆ. ನೆಕ್ಸ್ಟ್ ಧನು ಅವರು ಇದ್ದಾರೆ. ಅದಾದಮೇಲೆ ಅಶ್ವಿನಿ ಗೌಡ ಅವರು ಫಿಫ್ತ್ ಪ್ಲೇಸಲ್ಲಿ ಬಂದ್ಬಿಟ್ಟು ಸೂರಜ್ ಅವರು. ಸೊ ಇವರು 5 ಜನ ಬಂದ್ಬಿಟ್ಟು ಟಾಪ್ 5 ಅಲ್ಲಿ ಇದ್ದಾರೆ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಆ್ಯಕ್ಚುಲಿ ನಿನ್ನೆ ಅಶ್ವಿನಿ ಗೌಡ ಅವರು ತುಂಬ ಕೆಳಗಡೆ ಇದ್ದರು. ಸೊ ಜಾನ್ವಿ ಅವ್ರಿಗೆ ಅವರ ಒಂದು ತ್ಯಾಗಮಯಿ ಥರ ತ್ಯಾಗ ಯಾವ ಲೆಟರ್ ಯಾವಾಗ ಮಾಡಿದ್ರು, ಜನರಲ್ಲಿ ಅವ್ರಿಗೆ ಅವ್ರ ಬಗ್ಗೆ ಸ್ವಲ್ಪ ಅಭಿಪ್ರಾಯ ಚೇಂಜ್ ಆಗಿ ವೋಟ್ ಲಿಸ್ಟಲ್ಲಿ ವೋಟು ಮುಖಾಂತರ ಜಾಸ್ತಿ ಬಿದ್ದು ಆಲ್ಮೋಸ್ಟ್ ಕೆಳಗಡೆ ಇದ್ದವರು ಬಾಟಮ್ ಅಂದರೆ ಟಾಪ್ 5ಗಿಂತ ಕೆಳಗಡೆ ಇದ್ದವರು ಇವಾಗ ಫೋರ್ತ್ ಪ್ಲೇಸಿಗೆ ಬಂದಿದ್ದಾರೆ. ಸೊ ಅದಾದಮೇಲೆ ಸೂರಜ್ ಅವರು ಇದ್ದರು. ಸೊ ಇದೊಂಥರ ಆಶ್ಚರ್ಯನ ಅನ್ಸ್ಬೋದು ಆ್ಯಕ್ಚುಲಿ. ಈಗ ಬಾಟಮ್ 3 ಅಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ, ಮೊದಲೇ ಬಂದ್ಬಿಟ್ಟು ಧ್ರುವಂತ್ ಅವರು, ಅದಾದಮೇಲೆ ಚಂದ್ರಪ್ರಭ ಅವರು, ಸೊ ಅದಾದಮೇಲೆ ರಾಶಿಕ್ ಅವರು. ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಕೊಬೋದು, ನಾನು ಬೇಕು ಅಂತ ಹೇಳ್ತಿಲ್ಲ ಈ ಮಾತನ್ನ, gilli ಮೇಲೆ ಯಾರ್ಯಾರು ಅಪವಾದ ಆಗ್ಬಿಟ್ಟು ಗಲಾಟೆ ಮಾಡ್ಕೊತಿದ್ದಾರೋ, ಅವ್ರ ಮೇಲೆ ಆ ಕಡೆ ಈ ಕಡೆ ಊಸುವಳ್ಳಿ ಥರ ಮಾತಾಡ್ಕೊತಿದ್ದಾರೋ, ಬಣ್ಣ ಬದಲಾಯಿಸ್ತಾ ಇದ್ದಾರೋ, ಅವರೇ ಇವಾಗ ಕೆಳಗಡೆ ಇರೋದು. ಅರ್ಥ ಮಾಡ್ಕೊಳ್ಳಿ. ಧ್ರುವಂತ್ ಅವರು ವಾಂಟೆಡ್ಲಿ ನೆನ್ನೆ ಎಪಿಸೋಡಲ್ಲಿ ತುಂಬ ಚೆನ್ನಾಗಿ ಗಲಾಟೆ ಮಾಡ್ದ, ನೀನು ಜನಗಳನ್ನ ಹೀಯಾಳ್ಸೋದು ಬಿಟ್ಟು ಫನ್ ಮಾಡೋದು ಬಿಟ್ಬಿಟ್ಟೆ ನೀನೇನು ನೀನೇನು ಅಂತ. ಸೊ ಅದಾದಮೇಲೆ ನಮ್ಮ ಚಂದ್ರಪ್ರಭ ಅವರು ಆ ಒಂದು ಮುಖಕ್ಕೆ ಮಸಿ ಬಳ್ಳು ಟಾಸ್ಕಲ್ಲಿ ವಾಂಟೆಡ್ಲಿ ಕಾವ್ಯ ಅವ್ರನ್ನ ಮತ್ತು ಗಿಲ್ಲಿನ ಆಯ್ಕೆ ಮಾಡಿಬಿಟ್ಟು ಇಲ್ಲದೇ ಇರೋ ಅಪವಾದಗಳೆಲ್ಲ ಹಾಕೋದ್ರು ಕಾವ್ಯ ಅವ್ರ ಮೇಲೆ. ಅದಾದಮೇಲೆ bigboss ಶೋ ಅಂದರೆ ನೀನು ಇನ್ನೊಬ್ಬನ ತುಳಿದು ತುಳಿದು ಕಾಮಿಡಿ ಮಾಡೋದಲ್ಲ, ಅದು ಬಿಟ್ಟು ಆಚೆಗೆ ಬಾ ಅಂತ. ಆ್ಯಕ್ಚುಲಿ ಎಲ್ಲೂ ಮಾಡ್ತಿಲ್ಲ ಆ ಥರ. ಸೊ 7 ವರ್ಷದಿಂದ ಜೊತೆಲಿರೋರು ಚಂದ್ರಪ್ರಭ ಅವರು ಅವ್ರ ಬಗ್ಗೆ ಆ ಥರ ಮಾತಾಡ್ಬಿಟ್ರೆ ಆ್ಯಕ್ಚುಲಿ ಆ ಥರ ಮಾತಾಡ್ತಿರೋದು ಒಂದು ಜಲಸ್ ಫೀಲಿಂದ ಅಷ್ಟೇ. ಸೊ ಅದರಿಂದ ಅವರೊಂದು ಉಸಿರುವಳ್ಳಿ ಬುದ್ಧಿಯಿಂದ. ಸೊ ಅದಾದಮೇಲೆ ರಾಶಿಕ್ ಅವರು ಯಾಕೆ ಅಂತೇಳಿದ್ರೆ ರಿವಾಲ್ವರ್ ಏನು ನಡೆದಿರುತ್ತೆ ಅವ್ರ ಮಧ್ಯೆ, ಅದೇ ನೆನಪಿರುತ್ತಲ್ಲ ನಿಮಗೆ, ರಕ್ಷಿತ್ ಅವ್ರ ಟಿ ಶರ್ಟು ಮೇಲೆ ಹೋದಾಗ ಅವ್ರು ಕೊಟ್ಟು ತೊಗೊಂಡಿರುವಂಥ ಟಾಸ್ಕು, ಅಂದರೆ ಕ್ಯಾಪ್ಟನ್ಸಿ ಕಂಟೆಸ್ಟೆಂಟ್ ಆಯ್ಕೆಗೆ ಒಂದು ಒಮ್ಮತ ಬೇಕು ಅಂತ ಹೇಳಿದಾಗ ಗಿಲ್ಲಿ ಅದನ್ನು ಒಪ್ಪಿರಲ್ಲ. ಸೊ ಅವರಿಬ್ಬರ ಮಧ್ಯೆ ಒಂದು ಕ್ಲಾಶ್ ಆಗಿರುತ್ತೆ. ಅದ್ರ ಪರವಾಗಿ ನನಗೆ ಇದೊಂಥರ ಕಾಮನ್ ಪಾಯಿಂಟ್ ಅನ್ನಿಸ್ತು, ಇವ್ರು ಮೂರು ಕೆಳಗಿರೋದಕ್ಕೆ ಅದೊಂಚೂರು ಕಾಮನ್ ಪಾಯಿಂಟ್ ಅನ್ನಿಸ್ತು. ಸೊ ಅದಾದಮೇಲೆ ಇನ್ನು ಸ್ವಲ್ಪ ಮೇಲೆ ಇರೋದು ಸ್ಪಂದನ ಅವರು. ಸ್ಪಂದನ ಅವರು ಆದಮೇಲೆ ಅದ್ರ ಮೇಲೆ ಇರೋದು ಹೇಳೋದು ನಮ್ಮ ಕಾಕ್ರೋಚ್ ಸುಧಿ ಅವರು. ಕಾಕ್ರೋಚ್ ಸುಧಿ ಅವ್ರ ಮೇಲೆ ತುಂಬಾ ತುಂಬಾ ಭರವಸೆ ಇತ್ತು, ಆಚೆ ಜನಗಳಿಗೂ ಅಷ್ಟೇ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಸೊ ಅವ್ರು ಅದನ್ನೆಲ್ಲ ಫುಲ್ ಪ್ಲೇಜ್ ಮಾಡ್ತಿಲ್ಲ, ಮನೇಲಿರೋರೆಲ್ಲ ಅವ್ರನ್ನ ಶಕ್ನಿ ಶಕ್ನಿ ಅಂತ ಹೇಳ್ತಿದ್ದಾರೆ. ಫಸ್ಟು 1 or 2 weeks ಇದ್ದಷ್ಟು ಒಂದು ಸ್ಕ್ರೀನ್ ಪ್ರೆಸೆನ್ಸು ಇವಾಗ ಇಲ್ಲ ಆ್ಯಕ್ಚುಲಿ ಅವ್ರಿಗೆ. ಮೊದಲಲ್ಲಿ ನೋಡ್ಕೊಬೋದು, ಚೆಕ್ ಮಾಡ್ಬೋದು, ನೆನ್ಪು ಮಾಡ್ಕೊಳ್ಳಿ. ಶೋ ಸ್ಟಾರ್ಟ್ ಆದಾಗಲಾಗ ಬೇಕು ಬೇಕಂತಲೇ ಕಾಕ್ರೋಚ್ ಸುಧೀರ್ ಮೇಲೆ ಕ್ಯಾಮ್ರಾ ಫೋಕಸ್ ಹೋಗ್ತಿತ್ತು. ಇವಾಗ ಅವರು ಶೋಲ್ ಇದ್ದಾರಾ ಅನ್ನೋ ಒಂದು ಕ್ವಶನ್ ಮಾರ್ಕ್ ಆಗಿಬಿಟ್ಟಿದೆ. ಧ್ರುವಂತ್ ಅವರು ಇವಾಗ ಲೀಸ್ಟಲ್ಲಿ ಯಾಕಿದ್ದಾರೆ ಅಂತ ಹೇಳಿದ್ರೆ, ಗಿಲ್ಲಿ ಜೊತೆ ಗಲಾಟೆ ಬಿಡಿ, ರಕ್ಷಿತ್ ಅವ್ರ ಬಗ್ಗೆ ತುಂಬಾ ತುಂಬ ಅಂದರೆ ಅವರು ಒಂದು ಅವತ್ತು ನೈಟು ಕೂತ್ಕೊಂಡು ಸೋಫಾ ಮೇಲೆ ಮಾತಾಡ್ತಿದ್ದ ರೀತಿ ತುಂಬಾ ತುಂಬ, ಯಾಕಂದರೆ ತಂಗಿ ಅಂತ ಆಕ್ಸೆಪ್ಟ್ ಮಾಡಿಬಿಟ್ಟು ಅವ್ರ ಬಗ್ಗೆ ಈ ಥರ ಅಪವಾದಗಳಾಗೋದು. ಸೊ ಈ ಥರ ಡ್ರಾಮಾ ಮಾಡ್ತಿದ್ದಾಳೆ, ಬಂದು ಬರೆದಿರೋ ಥರ ಆ್ಯಕ್ಟ್ ಮಾಡ್ತಿದ್ದಾಳೆ. ಸೊ ಅವರು ಕ್ಯಾರೆಕ್ಟರ್ ಅನಾಲಿಸಿಸ್ ಮಾಡುವಾಗ ಯಾರಿಗೇ ಆಗಲಿ ನೋಡೋರಿಗೆ ಈ ಥರ ಬೇಜಾರಾಗ್ತಿದೆ. ಮಲ್ಲಮ್ಮ ಅವ್ರನ್ನ ಅಮ್ಮ ಅಂತಿದ್ರು, ರಕ್ಷಿತಾ ಶೆಟ್ಟಿ ಅವ್ರನ್ನ ತಂಗಿ ಅಂತ ಹೇಳ್ತಿದ್ರು. ಅದೇನಾದ್ರು ಇವಾಗ ಫೇಕಾ ಅನಿಸ್ತಿದೆ. ಆ್ಯಕ್ಚುಲಿ ಆ ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದು ಅವಾಗ ಏನಾದರೂ ಫೇಕಾ ಅನ್ಸ್ಬಿಡುತ್ತೆ. ಆ ಒಂದು ಕಾರಣದಿಂದ ಅವ್ರ ವ್ಯಕ್ತಿತ್ವ ಮಲ್ಲಮ್ಮ ಹೋದ್ಮೇಲೆ ತುಂಬಾ ಬೇರೆ ಥರನೇ ಆಗ್ಬಿಟ್ಟಿದೆ. ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ನಾನು ಓಪನ್ ಅಪ್ ಆಗ್ಬಿಟ್ಟಿದ್ದೀನಿ, ಮಲ್ಲಮ್ಮ ಹೋದ್ಮೇಲೆ ನಂಗೆ ಫ್ರೀಡಮ್ ಸಿಗ್ಬಿಟ್ಟಿದೆ ಅನ್ನೋ ರೀತಿ ಅವರು ತಿಳ್ಕೊತಾ ಇರ್ಬೋದು. ಬಟ್ ಆ ವರ್ತನೆ ನಮಗೆಲ್ಲ ಇಷ್ಟ ಆಗ್ತಿಲ್ಲ. ಅವರು day first week second week ಇದ್ದಷ್ಟು ಮೆಚೂರ್ಡ್ ಆಗ ಥಿಂಕ್ ಮಾಡೋದಾಗಿರ್ಬೋದು, ಅಷ್ಟು ಲವಲವಿಕೆಯಿಂದ ಇವಾಗಿಲ್ಲ. ಅವ್ರು ಏನೇ ಮಾಡಿದ್ರು ಅವರಲ್ಲೊಂದು ಶಕುನಿ ಬುದ್ಧಿ ಕಾಣಿಸ್ತಿದೆ. ಇವಾಗ ಕಾಕ್ರೋಚ್ ಸುದ್ದಿಯವ್ರನ್ನ ಯಾವ ಮಟ್ಟದಲ್ಲಿ ನಾವು ನೋಡ್ತಿದೀವಿ, ಆ ಪ್ಲೇಸ್ನ ತಗೊಳ್ಳೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿದ್ದಾರೆ. ಸೊ ನನ್ನ ಪ್ರಕಾರ ಈ ವಾರದಲ್ಲಿ ಅವ್ರು ಧ್ರುವಂತವ್ರು ಹೋಗಬಹುದು ಅನಿಸಿದೆ ನನಗೆ. ಆ್ಯಕ್ಚುಲಿ ಇದು ಧ್ರುವಂತವರು ಇಲ್ಲ ಲಾಸ್ಟ್ ರಿವಾಲ್ವರಿಯಲ್ಲಿ ನನ್ನ ಪ್ರಕಾರ ಫೈನಲ್ 3ಯಲ್ಲಿ ರಿಷಿಕ್ ಅವರು, ಚಂದ್ರಪ್ರಭು ಅವರು, ಧ್ರುವಂತವ್ರು ಇದ್ದೇ ಇರ್ತಾರೆ. ಲಾಸ್ಟ್ 2 ಯಾರು ಇರ್ತಾರೆ ಅಂತ ಹೇಳಿದ್ರೆ ರಾಶಿಕಾ ಮತ್ತು ಧ್ರುವಂತವ್ರು ಇರಬಹುದಾ ಆ ಥರ ಅನಿಸಿದೆ ನನಗೆ. ಇನ್ನೂ ಏನಾದರೂ ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು, ಅನಾಲಿಸಿಸ್ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೆಗೆ ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಿಸಿ. ಸೊ ನೋಡ್ಕೊಳ್ಳಿ, ನಾನು ಏನು ಹೇಳಿರ್ತೀನೋ ಎಪಿಸೋಡ್ ಆದಮೇಲೆ ಚೆಕ್ ಮಾಡ್ಕೊಳ್ಳಿ. ನನ್ನ ರಿವ್ಯೂ ಒಂದು ಅದಕ್ಕೆ ಎಪಿಸೋಡ್ಗೆ ಹತ್ರವಾಗಿರುತ್ತೆ. ಸೊ ಅವಾಗಾದರೂ ನೀವು ನಾನು ಟ್ರಸ್ಟ್ ಮಾಡಿಬಿಟ್ಟು ನನಗೆ ಸಪೋರ್ಟ್ ಕೊಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕೆ, ಬಾಯ್ ಬಾಯ್.